ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Sunday ಬೆಳಗ್ಗೆಯಿಂದ ಮೂರು ಗಂಟೆವರೆಗಿನ ಲಾಗ್ ಈಗಾಗಲೇ ಮಂಡೇ ಅಪ್ಲೋಡ್ ಆಗಿದೆ, ನೋಡಿಲ್ಲ ಅಂತ ಅಂದರೆ ನೋಡಿ. ಹಾಗೆ ಇದೇ ಮೊದಲನೇ ಸಾರಿ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು Sunday ಮೂರು ಗಂಟೆ ನಂತರದ ಲಾಗ್ ಆಗಿರುತ್ತೆ. ನಾನು ವಾರದಲ್ಲಿ ಮಂಡೇ, ಥರ್ಸ್ಡೇ ಹಾಗೆ ಸ್ಯಾಟರ್ಡೇ ಮೂರು ದಿನ ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತ ಟೈಮ್ ಟೇಬಲ್ ಹಾಕ್ಕೊಂಡಿದ್ದೀನಿ. ಹಾಗಾಗಿ ಈ ವಿಡಿಯೋನ ಥರ್ಸ್ಡೇ ಇವತ್ತು ಅಪ್ಲೋಡ್ ಮಾಡಿದ್ದೀನಿ. Sunday ಮಧ್ಯಾಹ್ನ ಊಟದ ನಂತರ ಸುಮಾರು ನಾಲ್ಕು ಗಂಟೆ ಅಷ್ಟೊತ್ತಿಗೆ ನಾವು ಫ್ಯಾಮಿಲಿಯವರೆಲ್ಲರೂ Sagara ಸಿಟಿಯಿಂದ ಅಂದಾಜು ಎಂಟು ಕಿಲೋಮೀಟರ್ ದೂರದಲ್ಲಿರುವಂಥ ಗಿಂಡಿಮನೆ ಚೌಕ ಅನ್ನೋ ಪ್ಲೇಸಿಗೆ ಹೊರಟ್ವಿ. ಮಂಜು ಮತ್ತು ಮಾವ ಬೈಕಲ್ಲಿ, ಹಾಗೆ ನಾನು, ಅತ್ತೆ ಮತ್ತು ನನ್ನ ನಾದ್ನಿ ಆಟೋದಲ್ಲಿ ಹೊರಟ್ವಿ. ನಮ್ಮ ಶಿರಸಿ ಹಾಗೆ ಸಾಗರದ ಕಡೆ ರೋಡ್ನ ಆ ಕಡೆ ಈ ಕಡೆ ಗುಡ್ಡ ಮರಗಳಿರುತ್ತೆ, ಕಾಡಿನ ಮಧ್ಯೆ ಹೋಗಬೇಕಾಗತ್ತೆ. ಕೆಲವು ಕಡೆಯಂತೂ ರೋಡ್ ಗೊತ್ತಾಗದೇ ಇದ್ದರೆ ಕೇಳೋಣ ಅಂದರೂ ಮನೆ ಕಾಣಿಸಲ್ಲ, ಅಲ್ಲಲ್ಲಿ ಮನೆ ಸಿಗತ್ತೆ, ಕೇಳಿಕೊಂಡು ಹೋಗ್ಬೋದು.
ನಾವಿವಾಗ ಗಿಂಡಿ ಮನೆ ಚೌಕ ಪ್ಲೇಸಿಗೆ ಬಂದಿದ್ದೀವಿ. ಪ್ಲೇಸ್ ಹಿಂಗಿದೆ, ಹಿಂಗೆ ಸ್ಟಾರ್ಟ್ ಆಗುತ್ತೆ ಇಲ್ಲಿಂದ. ಇನ್ನು ಮುಂದೆ ಹೇಗಿದೆ ಅಂತ ನೋಡ್ತಾ ಹೋಗೋಣ ಬನ್ನಿ.
ಮೊದಲಿನ ವ್ಲಾಗ್ಗಳಲ್ಲಿ ಹೇಳಿದ ಹಾಗೆ ನನಗೆ ಸಾಗರದ ಪ್ಲೇಸ್ ಹೊಸ ಪ್ಲೇಸ್. ನಾನು ಇದೇ ಮೊದಲನೇ ಸಾರಿ ಇಲ್ಲಿಗೆ ಬಂದದ್ದು. ಫ್ಯಾಮಿಲಿಯವರೆಲ್ಲರೂ ಈಗಾಗಲೇ ಎರಡು ಮೂರು ಸಾರಿ ಬಂದಿದ್ರಂತೆ. ವಿಶಾಲ ಜಾಗದಲ್ಲಿ ನೀರಿದೆ, ಎಷ್ಟು ನೋಡಿದರೂ ಅದರ ತುದಿ ಕಾಣಿಸ್ತಾ ಇಲ್ಲ. ನಾವು ಹೋದಾಗ ನೀರು ಜಾಸ್ತಿ ಇತ್ತು. ಫೆಬ್ರವರಿ ಏಪ್ರಿಲ್ ಟೈಮಲ್ಲಿ ಬಂದರೆ ನೀರು ಕಡಿಮೆ ಆಗಿರುತ್ತೆ. ಆಗ ನೀರಿನ ಮಧ್ಯದಲ್ಲಿರುವಂಥ ಕಲ್ಲು ಬಂಡೆ ಮೇಲೆ ಕುತ್ಕೊಂಡು ಮನೆಯಿಂದ ಊಟ ತಂದಿರಬೇಕು. ಇಲ್ಲಿ ಕುತ್ಕೊಂಡು ಊಟ ಮಾಡ್ತಾ ಇದ್ದರೆ, ನೀರಿನ ಮಧ್ಯೆ ಊಟ ಮಾಡ್ತಾ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ನೀರಿನ ಅಲೆ ನೋಡ್ತಾ ಇದ್ದರೆ ತುಂಬ ಖುಷಿ ಆಗ್ತಾ ಇತ್ತು. ನಾವು ಹೋಗಿದ್ದು ಈವ್ನಿಂಗ್ ಟೈಮ್, ಸೂರ್ಯಾಸ್ತದ ಟೈಮ್. ಸೂರ್ಯ ತನ್ನ ದಿನಾನ ಮುಗಿಸಿ ತಾನು ಮುಳುಗ್ತಿದ್ದೀನಿ ಅನ್ನೋ ಬೇಸರವಿಲ್ಲದೆ ಪಶ್ಚಿಮ ದಿಕ್ಕಲ್ಲಿ ಮರೆಯಾಗುವ ಕ್ಷಣ ಸುಂದರವಾಗಿತ್ತು ನೋಡೋದಕ್ಕೆ. ಇಲ್ಲಿ ಕಪಲ್ಸ್ಗೆ, ಫ್ಯಾಮಿಲಿಯವರೆಲ್ಲರಿಗೂ ಫೋಟೋ ತೆಕ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ನಾವು ಒಂದಷ್ಟು ಫೋಟೋ ತೆಕ್ಕೊಂಡ್ವಿ.
ಒಂದು ಪ್ಲೇಸ್ಗೆ ಗಿಂಡಿ ಮನೆ ಚೌಕ ಅಂತ ಹೇಳ್ತಾರೆ. ಇದು ಶರಾವತಿ ಬ್ಯಾಕ್ವಾಟರ್ ಆಗಿದ್ದು ಎಲ್ರಿಗೂ ಗೊತ್ತಿರೋ ಹಾಗೆ ಗೊತ್ತಿರುವಂಥ ಪ್ಲೇಸು. ಜೋಗಕ್ಕೆ ಇಲ್ಲಿಂದನೇ ನೀರು ಹೋಗುತ್ತೆ. ಎಷ್ಟು ದೊಡ್ಡದಾಗಿದೆ ಅಂತಂದರೆ ಎಷ್ಟೇ ದೂರದವರೆಗೂ ನೋಡಿದ್ರೂ ನೀರು ಹಾಗೆ ಕಾಣಿಸುತ್ತೆ. ಹಾಗೆ ನಾವಿವಾಗ ಬಂದಿರೋದು ಸೂರ್ಯಾಸ್ತದ ಟೈಮು. ಸೂರ್ಯಾಸ್ತ ಮಾತ್ರ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿ. ಇಲ್ಲಿ ಬಂದು ಕಪಲ್ಸು ಅಥವಾ ಫ್ಯಾಮಿಲಿ ಎಲ್ಲರೂ ಬಂದು ಇಲ್ಲಿ ಫೋಟೋ ತೆಕ್ಕೋಬಹುದು, ಚೆನ್ನಾಗಿ ಕಾಣಿಸುತ್ತೆ. ಇದು Shivamogga ಜಿಲ್ಲೆ Sagara ತಾಲೂಕಿನಲ್ಲಿ ಒಂದು Sagara ಸಿಟಿಯಿಂದ ಎಂಟು ಕಿಲೋಮೀಟ್ರ್ ಒಳಗಡೆ ಇದೆ.
ಈವ್ನಿಂಗ್ ಬರ್ಬೋದು ಅಥವಾ ಬೆಳಗ್ಗೆ ಹಿಂಗೆ ಬರ್ಬೋದು. ತುಂಬ ಚೆನ್ನಾಗಿದೆ ಟೂರಿಸ್ಟ್ ಪ್ಲೇಸು.
Malenadu ಇನ ಹಾಗೆ ನಿಸರ್ಗದ ಮಧ್ಯದಲ್ಲಿರುವಂತಹ ಗಿಂಡಿಮನೆ ಚೌಕಕ್ಕೆ ನೀವು ಒಮ್ಮೆ ಭೇಟಿ ಕೊಡಿ. ಹೇಗಿತ್ತು ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಪೋರ್ಟ್ ಮಾಡಿ.